ಗೆಳೆಯರೆ, ಇವತ್ತೇನು ನಮ್ಮ ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಆ ಟಿಕೆಟ್ ವಿಚಾರದಲ್ಲಿ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಮರಾಠಿಗರು ಏನು ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ. ಊರಿನ ಜನ ಸೇರಿಸಿ ಬಸ್ ನಿಲ್ಲಿಸಿ ಒಂದು ಐದಾರು ಜನ ಹುಡುಗರು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ದು ಆದಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಪೊಲೀಸರು ಅದನ್ನು ಬಿಟ್ಟು ಕಂಡಕ್ಟರ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರೆ ರಾತ್ರಿ ಕಳೆದು ಬೆಳಗಾವ್ ಅಷ್ಟರೊಳಗಡೆ ಆ ಕಂಡಕ್ಟರ್ ಮೇಲೆ ಪೋಸ್ಕೋ ಕೇಸನ್ನು ಆ ಪ್ರಕರಣ ದಾಖಲು ಮಾಡ್ತಾರೆ. ಆ ಪುಂಡ್ರಿಗೆ ಅಲ್ಲಿ ಸ್ಥಳೀಯ ಸ್ಥಳೀಯಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಆ ಸಪೋರ್ಟಿಂದ, ಸ್ಥಳೀಯ ರಾಜಕಾರಣಿಗಳ ಕುಮ್ಮಕ್ಕಿಂದ ಕುಮ್ಮಕ್ಕಿಂದ ಇವತ್ತು ಅಲ್ಲಿರ್ತಕ್ಕಂಥ ಆ ಎಮ್ ಇ ಎಸ್ ಪುಂಡ್ರು ಈ ಮಟ್ಟಕ್ಕೆ ಬೆಳೆದಿರ್ತಾರೆ. ಈ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅದರ ವಿರುದ್ಧವಾಗಿ ಅಲ್ಲಿ ಸ್ಥಳೀಯ ಬೆಳಗಾವಿಯಲ್ಲಿರ್ತಕ್ಕಂಥ ನಮ್ಮ ಘಟಕದ ಕಾರ್ಯಕರ್ತರು ಧ್ವನಿ ಎತ್ತಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಏನು ಹಲ್ಲೆ ಮಾಡಿದ್ರು, ಹಲ್ಲೆಕೋರ್ನ ಬಂಧಿಸಿದ್ರು. ಅದಾದ ಬಳಿಕ ಏನು ನಮ್ಮ ಮಹಾರಾಷ್ಟ್ರದಿಂದ ಕರ್ನಾಟಕ ಬರ್ತಕ್ಕಂಥ ವಾಹನಗಳನ್ನು ತಡೆದು ಕಪ್ಪು ಮಸಿ ಬಳಿತಕ್ಕಂಥ ಕೆಲಸವನ್ನು ಅಲ್ಲಿರ್ತಕ್ಕಂಥ ಎಮ್ ಇ ಎಸ್ ಪುಂಡ್ರು ಏನು ಮಾಡ್ತಾ ಇದ್ದಾರೆ. ಮತ್ತು ನಿನ್ನೆ ನಮ್ಮ ಕ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಮತ್ತು ನಮ್ಮ K S R T C bus ಚಾಲಕರನ್ನ ಕೆಳಗಡೆ ಇಳಿಸಿ ಅವ್ರಿಗೆ ಕೇಸರಿಯನ್ನು ಬಳಿದು ಕನ್ನಡ ವಿರೋಧಿತನವನ್ನು ಏನು ಮಾಡ್ತಾ ಇದ್ದಾರೆ ಅದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ನಾರಾಯಣಗೌಡರ ನಾಯಕತ್ವದಲ್ಲಿ ಇವತ್ತು ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡ್ತಕ್ಕಂಥ ವಿಷಯ ಏನಂದರೆ, ಇವತ್ತು ಬೆಳಗಾವಿಯಲ್ಲಿ ಇವತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು ಸಚಿವರು, ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅವರು ಇದುವರೆಗೂ ಸಹ ಓಟಿನ ರಾಜಕಾರಣಕ್ಕೋಸ್ಕರ ತುಟಿ ಬಿಚ್ಚದೆ ಮರಾಠಿಗರನ್ನು ಓಲೈಸಿಕೊಳ್ಳೋದಕ್ಕೋಸ್ಕರ ಕನ್ನಡಿಗರ ಪರವಾಗಿ ಒಂದು ಹೇಳಿಕೆಯನ್ನು ಸಹ ಕೊಟ್ಟಿಲ್ಲ. ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ನಿನ್ನೆ ಸೌಜನ್ಯಕ್ಕಾದರೂ ಭೇಟಿ ಮಾಡಿ ಅವ್ರನ್ನ ಕಂಡಕ್ಟರ್ನ ಭೇಟಿ ಮಾಡಿ ಅವ್ರ ಸಾಂತ್ವನವನ್ನು ಹೇಳೋದ್ರ ಮುಖೇನ ಅವರ ವಿರುದ್ಧ ಯಾರು ಹಲ್ಲೆ ಮಾಡಿದ್ರು ಹಲ್ಲೆಕೋರರ ಮೇಲೆ ಗುಂಡಾ ಕಾಯ್ದೆಯನ್ನು ಪ್ರಕರಣ ದಾಖಲು ಮಾಡಂತೇಳಿ ನಾವು ಸಚಿವರು ಹೇಳಿದ್ದಾರೆ. ಅವ್ರನ್ನ ಸಹ ನಾವು ಸ್ವಾಗತವನ್ನು ಮಾಡ್ತೇವೆ. ಈ ಅವ್ರೇನಾದ್ರೂ ಇದೇ ರೀತಿ ಮುಂದುವರೆದ್ರೆ ನಮ್ಮ ನರಸಾಪುರ ಭಾಗದಲ್ಲಿ ಮಹಾರಾಷ್ಟ್ರದ ವಾಹನಗಳು ಕೂಡ ಬಂದಿದ್ದಾವೆ. ವಾಹನ ಮಹಾನಗರ ಇದು ಮಹಾರಾಷ್ಟ್ರದ ವಾಹನಗಳು ನಮ್ಮ ಭಾಗದಲ್ಲಿ ಓಡಾಡ್ತಾ ಇದ್ದಾವೆ. ನಾವು ಅದನ್ನು ತಡೆದು ಕಪ್ಪು ಮಸಿ ಬೆಳೆಯೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ. ಇದು ಇಲ್ಲಿಗೆ ನಿಲ್ಲಿಸಬೇಕು. ಅಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಮುಂದಿನ ನಾವು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಏನು ಹೊರಟಿದ್ದಾರೆ, ಇದನ್ನು ನಾವು ವಿರೋಧಿಸ್ತೀವಿ. ಯಾಕಂತಂದರೆ ಇಡೀ ರಾಜ್ಯವನ್ನೇ ಅವರು ಮಹಾರಾಷ್ಟ್ರಕ್ಕೆ ಮಾರಾಟ ಮಾಡ್ಲಿಕ್ಕೆ ಹೋಗ್ತಾರೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳು ಧ್ವನಿಯನ್ನು ಎತ್ತದೇ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ನಾವು ಸಹ ನಮ್ಮ ಕೋಲಾರಕ್ಕೆ ಬರ್ತಕ್ಕಂಥ ನರಸಾಪುರ ಕೈಗಾರಿಕಾ ಭಾಗದಲ್ಲಿ ಬರ್ತಕ್ಕಂಥ ವಾಹನಗಳಿಗೆ ಕಪ್ಪು ಮಸಿಯನ್ನು ಬಳಿಯೋದ್ರ ಮುಖಾಂತರ ಹೋರಾಟವನ್ನು ಮಾಡಬೇಕಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಇನ್ಸ್ಪೆಕ್ಟರ್ ಮಾಡಿರ್ತಕ್ಕಂಥ ಕೃತ್ಯ ಇದು. ಆ ಇನ್ಸ್ಪೆಕ್ಟರ್ನ ಅಮಾನತುಗೊಳಿಸಬೇಕು. ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಮೇಲೆ ಸರ್ಕಾರ ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ. ಯಾಕಂತಂದ್ರೆ ಅವತ್ತೇನಾದ್ರೂ ಹಲ್ಲೆಕೋರನ್ನ ಬಂಧಿಸಿ ಜೈಲಿಗೆ ಗಟ್ಟಿದಿದ್ರೆ ಇವತ್ತು ಈ ಈ ಪ್ರಕರಣ ಈ ಹಂತಕ್ಕೆ ಹೋಗ್ತಾ ಇರ್ಲಿಲ್ಲ. ಅವ್ರು ಅವ್ರಿಗೆ ಸಪೋರ್ಟ್ ಮಾಡಿ ರಾತ್ರಿ ಕಳೆದು ಬೆಳಗಾಗ ಅಷ್ಟರೊಳಗಡೆ ಪೋಸ್ಕೋ ಕೇಸ್ ದಾಖಲೆ ಮಾಡ್ತಾರೆ ಅನ್ನೋದಾದ್ರೆ, ಮಹಾ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಂ ಇ ಎಸ್ ಪುಂಡ್ರು ಮಹಾಜನ್ ವರದಿಯನ್ನ ಬೇಕಂತ ಹೇಳಿದ್ರೆ ಅವರು ಮಹಾಜನ್ ವರದಿನ ಮಾಡಿಸ್ತಕ್ಕಂಥವ್ರೆ ಅವರು, ಅವರೇ ಸುಪ್ರೀಂ ಕೋರ್ಟ್ಗೆ ಹೋಗಿರೋದು. ಮಹಾಜನ್ ವರದಿ ಅಂತಿಮ ಅಂತೇಳಿ ನಾವೆಲ್ಲ ಒಪ್ಕೊಂಡಿದೀವಿ, ಅವರೇ ಮಾಡಿಸಿರ್ತಕ್ಕಂಥದ್ದು. ಹಾಗಾಗಿ ಮಹಾಜನ್ ವರದಿ ಪ್ರಕಾರ ಪದೇ ಪದೇ ಬೆಳಗಾವಿಯಲ್ಲಿ ಓಟಿನ ರಾಜಕಾರಣಕ್ಕೋಸ್ಕರ ಈ ವಿಚಾರವನ್ನು ತೆಗಿತಾ ಇದ್ದಾರೆ ಅವರು.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.